ಸೌಂಡ್ ಕ್ಲಿಯರ್ ಇದೆ ನೋಡಿ, ಸೌಂಡ್ ಕ್ಲಿಯರ್ ಐತೆ ನೋಡಿ. ಕರ್ನಾಟಕ ರಾಜ್ಯದ ಎಲ್ಲ ಸ್ಪರ್ಧಾಮಿತ್ರರಿಗೆ ನಮಸ್ತೆ. ಆತ್ಮೀಯ ಶಿಕ್ಷಕ ಬಂಧುಗಳೇ, ಸೊ ತಾವೆಲ್ಲ ಆ, ನಿನ್ನೆ ಒಂದು ಹೋರಾಟದಲ್ಲಿ ಏನು ಬೆಳಗಾವಿಯಲ್ಲಿ ಬೆಳಗಾವಿ ಚಲೋ ಅಂತೇಳಿ ನಾವೊಂದು ಆ, ಹೋರಾಟವನ್ನು ಮಾಡಿದ್ದೀವಿ. ತುಂಬಾ ಜನ ಅದಕ್ಕೆ ಸಪೋರ್ಟ್ ಮಾಡಿ ಒಂದಿಷ್ಟು ಜನರು ಬಂದು ಖುದ್ದಾಗಿ ಬಂದು ಸಪೋರ್ಟ್ ಮಾಡಿದ್ರಿ, ಮತ್ತೆ ಪರೋಕ್ಷವಾಗಿ ಮತ್ತೆ ಪ್ರತ್ಯಕ್ಷವಾಗಿ ಏನ್ ಸಪೋರ್ಟ್ ಮಾಡಿದ್ರಲ್ಲ ತಮ್ಗೆಲ್ಲ ಒಂದು ಅಭಿನಂದನೆಗಳನ್ನ ಆ, ನಮ್ಮ ಒಂದು ನಿಮ್ಮ ಸ್ಪರ್ಧಾ ಕಾಶಿ ಅಕಾಡೆಮಿ ಅಭಿನಂದನೆಗಳನ್ನ ತಿಳಿಸ್ತಾ ಇದೆ. ಸೊ ಏನು ಆ, ಕರ್ನಾಟಕ ರಾಜ್ಯದಲ್ಲಿ ಏನು ಶಿಕ್ಷಕರ ಕೊರತೆಯನ್ನ ಅನುಭವಿಸ್ತಾ ಇದೆ, ಪ್ರಪ್ರಥಮ ಬಾರಿಗೆ ಆ, ನಮ್ಮ ಒಂದು ಅಕಾಡೆಮಿ ವತಿಯಿಂದ ನಾವು ಶಿಕ್ಷಕರ ನೇಮಕಾತಿ ಆಗ್ಬೇಕು ಅಂತಕ್ಕಂತ ಒಂದು ಏನು ಹೋರಾಟ ಮಾಡ್ತಾ ಇದ್ದೀವಿ. ತಮ್ಮ ಒಂದು ಸಪೋರ್ಟು ತುಂಬಾ ನಮ್ಗೆ ಏನಪ್ಪಾ ಅಂತಂದ್ರ ಮುಖ್ಯ ಆಗತ್ತೆ. ಆ ನಿನ್ನೆ ಸರಿಸುಮಾರು ಒಂದು ಐವತ್ತು ಆ, ಜನ ಏನೋ ಬಂದಿದ್ರು. ಸೊ ನಮ್ಗೆ ಆ ಒಂದಿಷ್ಟು ನೋಡಿದ್ರೆ ಖುಷಿ ಆಯ್ತು, ಒಂದಿಷ್ಟು ನೋಡಿದ್ರೆ ದುಃಖನೂ ಆಯ್ತು. ಯಾಕೆ ಅಂತ ಕೇಳಿದ್ರೆ, ಅದೇ ಇಲ್ಲಿ ಆ, ನಮ್ಮ ಒಂದು ಆಚೆಗೆ ಅತಿಥಿ ಶಿಕ್ಷಕರಿದ್ರು, ಸರಿಸುಮಾರು ಒಂದು ಐದ್ನೂರು ಆರ್ನೂರು ಜನ ಇರ್ಬೋದು ಅವರು. ಅವರು ಅತಿಥಿ ಶಿಕ್ಷ ಶಿಕ್ಷಕರು, ನಾವು ಕಾಯಂ ಶಿಕ್ಷಕರಾಗ ಬಯಸುವವರು. ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ಸಾಕಷ್ಟು ಒಗ್ಗಟ್ಟಿನ ಕೊರತೆ ಇದೆ, ಹೌದಾ? ಸೊ ನಮ್ಗೆ ನಿಮ್ಗೆ ಮಾತಾಡ್ತೀನಿ, ಆಮೇಲೆ ಮಾತಾಡ್ತೇನೆ ರೀ ನಾನು ನಿಮ್ಗೆ ಎಲ್ಲರಿಗೂ. ಸೊ ನಿನ್ನೆ ದಿನ ಏನೇನಾಯ್ತು ಮತ್ತೆ ಸರ್ಕಾರದ ಒಂದು ಭರವಸೆ ಏನಾಗಿತ್ತು. ಆ ಸ್ನೇಹಿತರೆ, ನಮ್ದೊಂದು WhatsApp group ಇದೆ, ಒಂದಲ್ಲ ನಾಲ್ಕು WhatsApp group ಇದೆ. ಆ ದಯವಿಟ್ಟು ಈ ವಾಟ್ಸಪ್ ಲಿಂಕು ಕೊಡ್ತೀನಿ, ಆ, ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೀವು ಜಾಯಿನ್ ಆಗ್ಬೋದು. ಸ್ನೇಹಿತರೆ, ಅಲ್ಲಿ ಬಹಳಷ್ಟು ಜನ, ತುಂಬಾ ಜನ ಅದನ್ನ ಮಿಸ್ಯೂಸ್ ಮಾಡ್ಕೋತಾ ಇದ್ರಿ. ಆ ನಿಮ್ಗೆ ಒಂದು ಕಿಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅಥೆಂಟಿಕ್ ಆಗಿರ್ತಕ್ಕಂಥ ಇನ್ಫಾರ್ಮೇಶನ್ ಹಾಕ್ಲಿಕ್ಕೆ ಮತ್ತೆ ತಮ್ಮ ಅಭಿಪ್ರಾಯಗಳನ್ನ ಚರ್ಚೆ ಮಾಡ್ಲಿಕ್ಕೆ ಮಾತ್ರ ಅದು ಇದೆ. ಅಲ್ಲಿ ತಂದು ಯಾವ್ದೋ ಇನ್ಸ್ಟಿಟ್ಯೂಟ್ ತಂದು ಆ ಮತ್ತೊಂದು ಬೇರೆ ಯಾವ್ದಾದ್ರು ಲಿಂಕ್ ಹಾಕೋದ್ರಿಂದ ನಮ್ಗೆ ಅದು ಸರಿ ಅನ್ಸೋದಿಲ್ಲ. ತಕ್ಷಣ ಏನಪ್ಪಾ ಅಂದ್ರೆ ಅವ್ರನ್ನ ಅವ್ರನ್ನ ರಿಮೂವ್ ಮಾಡ್ತೀವಿ ನಾವು. ಒಂದು WhatsApp group ಮತ್ತೆ Telegram group ಇದೆ. ಸೊ ತಾವೆಲ್ಲ ಅಲ್ಲಿ ಜಾಯಿನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಕೊಡ್ತೀನಿ ಆಮೇಲೆ ಈ ಕ್ಲಾಸ್ ಮುಗಿದ್ಮೇಲೆ.
ಸೊ ನಿನ್ನೆ ದಿನ ನಮ್ದು ಹೋರಾಟ ಏನಾಗಿತ್ತಂದ್ರೆ, ಅಪ್ಕಮಿಂಗ್ ಏನಪ್ಪಾ ಅಂದ್ರೆ ಏನು ನೇಮಕಾತಿ ಆಗ್ತದಲ್ಲ, ಒಂದು ಕನಿಷ್ಠ ಒಂದು ಫಿಫ್ಟಿ ಪರ್ಸೆಂಟ್ ಶಿಕ್ಷಣ ಇಲಾಖೆಯಲ್ಲಿ ಖಾಲಿರ್ತಕ್ಕಂಥ ಒಂದು ಫಿಫ್ಟಿ ಪರ್ಸೆಂಟ್ ಹುದ್ದೆಗಳನ್ನ ತುಂಬ್ರಿ ಅಂತೇಳಿ. ಸೊ ಇದೊಂದು ಇದೊಂದು ಹೊಸ ಪ್ರಯತ್ನವನ್ನು ಮಾಡಿದ್ದೀವಿ. ತುಂಬಾ ಜನ ಅದಕ್ಕೆ ಸಹಕಾರ ಕೊಟ್ಟಿ, ಮತ್ತೆ ಒಂದಿಷ್ಟು ಜನರಿಗೆ ಇದು ಯಾವ ತರ ಆಗತ್ತೆ ಅಂತಕ್ಕಂಥ ಒಂದು ಕುತೂಹಲ ಕುತೂಹಲಕಾರಿನೂ ಇತ್ತು. ಯಾಕಂದ್ರೆ ಫಸ್ಟ್ ಟೈಮ್ ನಾವು ಶಿಕ್ಷಕರ ನೇಮಕಾತಿ ಮಾಡ್ರಿ ಅಂತೇಳಿ ಒಂದು ಇನ್ಸ್ಟಿಟ್ಯೂಟ್ ವತಿಯಿಂದ ನಾವು ಹ್ಮ್ ಹೋಗ್ ಹೋಗಿದ್ದೀವಿ. ಆದ್ರೆ ಬಹಳಷ್ಟು ಜನ ನಮ್ಗೆ ಒಂದು ತೃಪ್ತಿ ಏನಾಗಿತ್ತಂದ್ರೆ, ತುಂಬಾ ನಮ್ದು ಏನಪ್ಪಾ ಅಂತಂದ್ರೆ ಹೋರಾಟ ಎಫೆಕ್ಟಿವ್ ಆಗಿತ್ತು. ಎಲ್ಲರೂ ನೋಡ್ಲಿಕ್ಕೆ, ಎಲ್ಲರೂ ನೋಡೋರಿಗೆ, ಅಂದ್ರೆ ಏನು ನಾಯಕರು ಬಂದಿದ್ರ ಅಲ್ಲಿ ಅಲ್ಲಿ ನೋಡೋರಿಗೆ ನಮ್ಮ ಒಂದು ಕನಿಕರ, ನಾವು ಒಂದು ಕಷ್ಟಪಡ್ತಕ್ಕಂತ ಒಂದು ರೀತಿ ಎಲ್ಲವೂ ಏನಪ್ಪಾ ಅಂತಂದ್ರ ಆ ಹೌದು ಇವ್ರು ಮಾಡ್ತಕ್ಕಂಥದ್ದು ಸರಿ ಇದೆ ಅಂತಕ್ಕಂಥದ್ದು. ಆ ನಾನ್ ನಿಮಗೆ ಹೇಳಕ್ ಇಷ್ಟಪಡ್ತೀನಿ, ಮುಂಬರ್ತಕ್ಕಂಥ ದಿನಗಳಲ್ಲಿ ಸರ್ಕಾರ ಇದೇ ರೀತಿ ಮಾಡಿದ್ರೆ ನಮ್ಗೆ ತುಂಬಾ, ನಿಮ್ಗ ಮತ್ತೆ ನಮ್ಗೆ ಎಲ್ಲ ತುಂಬಾ ಒಂದು ಅನಾನುಕೂಲ ಆಗತ್ತೆ, ಇದು ಖಂಡಿತ ಗೊತ್ತಿರತ್ತೆ ನಿಮ್ಗೆ. ಆ ನಮ್ಗ ಡೈರೆಕ್ಟ್ ಆಗಿ ನಾನು ಬೇಡಿಕೆಗಳನ್ನ ಹೇಳ್ಬಿಡ್ತೀನಿ. ಸರಿ ಸುಮಾರು ಒಂದು ನಿನ್ನೆ ಒಂದು ಮಾಹಿತಿ ಪ್ರಕಾರ ಮತ್ತೆ ನಾವು ಇನ್ನೊಂದು ಡಾಟಾವನ್ನ ಕಲೆಕ್ಟ್ ಮಾಡಿದಾಗ ಒಂದು ಎಪ್ಪತ್ತು ಸಾವಿರ ವೇಕೆನ್ಸಿ ಈಗ ಖಾಲಿ ಇರ್ತಕ್ಕಂಥ, ಸದ್ಯ ಇರ್ತಕ್ಕಂಥ ಒಂದು ಖಾಲಿ ಇರ್ತಕ್ಕಂಥ ಹುದ್ದೆಗಳು ಎಪ್ಪತ್ತು ಸಾವಿರ. ಸೊ ಇವುಗಳನ್ನ ತುಂಬಬೇಕು, ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಒಂದು ಮೂವತ್ತು ಸಾವಿರ ಹುದ್ದೆಗಳನ್ನ ನಾವು ತುಂಬಬೇಕು ಅಂತೇಳಿ ಒಂದು ಬೇಡಿಕೆ ಇಟ್ಟಿದ್ದೀವಿ. ತುಂಬಾ ಜನ ಅಲ್ಲಿ ನಾಯಕರು ಬಂದಿದ್ರು, ಯಾರ್ಯಾರು ಏನ್ ಹೇಳಿದ್ರು ಮತ್ತೆ ಯಾವ ರೀತಿ ನಮ್ಗೆ ಭರವಸೆಯನ್ನ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ನಾವು ಇವತ್ತು ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಸೊ ನಮ್ಮ ಒಂದು ಬೇಡಿಕೆ ಏನಾಗಿತ್ತಂದ್ರೆ, ತಕ್ಷಣ ಈ ಒಳ ಮೀಸಲಾತಿ ಮುಗಿದ ತಕ್ಷಣ ನೇಮಕಾತಿ ಪ್ರಕ್ರಿಯೆ ಆರಂಭ ಆಗ್ಬೇಕು. ಒಂದು ಒಂದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ. ಎಷ್ಟೋ ಜನರು ವಯೋಮಿತಿ ಮೀರ್ತಾ ಇದೆ. ಸೊ ಸಾಕಷ್ಟು ಜನರಿಗೆ, ಅಭ್ಯರ್ಥಿಗಳಿಗೆ ಆ ಎಲ್ಲೋ ಅವ್ರು ಯಾವ್ದೋ ಒಂದು ಕೆಲಸ ಮಾಡ್ತಾ ಇದ್ರು. ಸೊ ಅವರು ಆ ಆ ಕೆಲಸವನ್ನ ಬಿಟ್ಟು ಓದ್ಲಿಕ್ಕೆ ಕುಳಿತುಕೊಂಡಿದ್ದಾರೆ. ಸೊ ಆ ಕಾರಣಕ್ಕಾಗಿ ತಕ್ಷಣ ನೇಮಕಾತಿ ಪ್ರಕ್ರಿಯೆ ಆರಂಭ ಮಾಡಬೇಕು. ಮತ್ತು ಇದಕ್ಕೂ ಸರ್ಕಾರಕ್ಕೆ ಏನ್ ಪಾತ್ರ ಇದು ಅರ್ಥ ಆಗ್ಬೇಕು, ಇದು ತುರ್ತಾಗಿ ಆಗ್ಬೇಕು. ಯಾಕಂದ್ರೆ ಶಿಕ್ಷಣ ಇಲಾಖೆಯಲ್ಲಿ ಹೈಯೆಸ್ಟ್ ಹುದ್ದೆಗಳು ಖಾಲಿ ಇವೆ. ಇದನ್ನ ಸರ್ಕಾರ ಅರ್ಥ ಮಾಡ್ಕೋತೈತೆ ಅಂತೇಳಿ ನಾವು ನಿನ್ನೆ ಅವ್ರಿಗೆ ಹೇಳಿದೇವೆ. ಇನ್ನ ಹತ್ತು ವರ್ಷಗಳಿಂದ ಪ್ರಾಥಮಿಕ, ಪ್ರೌಢಶಾಲಾ ಮತ್ತು ಪಿ ಯು ಉಪನ್ಯಾಸಕರ ನೇಮಕಾತಿ ಆಗಿಲ್ಲ. ಹತ್ತು ವರ್ಷಗಳಿಂದ ಮಕ್ಕಳು ಏನ್ ಮಾಡ್ಬೇಕು ಹೇಳ್ರಿ, ಸ್ಕೂಲ್ಗಳೆಲ್ಲ ಏನ್ ಪಾತ್ರ ಮುಚ್ಚುವಂತ ಸ್ಥಿತಿಗೆ ಬಂದಿದೆ. ಅದೊಂದು ಬೇಡಿಕೆ ಇದೆ. ಇನ್ನ ನಮ್ದೊಂದು ಬೇಡಿಕೆ ಏನಂದ್ರೆ, H K non H K ಎರಡೂ ಭಾಗಕ್ಕೂ ಅಟ್ ಎ ಟೈಮ್ ಸಮಗ್ರ ಕರ್ನಾಟಕಕ್ಕೆ ನೇಮಕಾತಿ ಪ್ರಕ್ರಿಯೆ ಆರಂಭ ಆಗ್ಬೇಕು. ಇಲ್ಲಿ ಎಚ್ ಕೆ ಕಡೆ ಆದ್ರೆ ನಾನ್ ಎಚ್ ಕೆ ಅನ್ಯಾಯ ಆಗ್ತದ, ನಾನ್ ಎಚ್ ಕೆ ಕಡೆ ಆದ್ರೆ ಎಚ್ ಕೆ ಕಡೆ ಅನ್ಯಾಯ ಆಗ್ತದ ಅಂತ ಅಲ್ಲ. ಸೊ ಎಚ್ ಕೆ ಭಾಗಕ್ಕ ಸಾಕಷ್ಟು ವೇಕೆನ್ಸಿಗಳು ಖಾಲಿ ಇವೆ, ನಾನ್ ಎಚ್ ಕೆ ಭಾಗಕ್ಕೂ ಏನ್ ಪಾತ್ರ ಸಾಕಷ್ಟು ವೇಕೆನ್ಸಿ ಖಾಲಿ ಇದೆ. ಅಟ್ ಎ ಟೈಮ್ ನಾವು ಸರ್ಕಾರದ ಮೇಲೆ ಒಂದು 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 ಪ್ರೆಷರ್ ಅನ್ನ ಹಾಕಿವಿ. So at a time confirm ಆಗ್ಬೇಕು. ಸೊ ಇದೊಂದು ಬೇಡಿಕೆ. ಇನ್ನ ಕೂಡಲೇ ಆ, ಇನ್ನ ಈ ಜಿ ಪಿ ಟಿ ಹುದ್ದೆಗಳನ್ನ ಹೆಚ್ಚಿಗೆ ಹೆಚ್ಚಿಸಬೇಕು. ಎಚ್ ಕೆ ಭಾಗದಲ್ಲಿ ಏನು G P T seventy eight ಏನಿದೆಯಲ್ಲ, ಸೊ ಅದು ಬಹಳ ತುಂಬಾ ಅನ್ಯಾಯ ಆಗ್ತಾ ಇದೆ. ಸೊ ಅದನ್ನ ಆ, ಹೆಚ್ಚಿಸಬೇಕಂತ ಹೇಳಿ ನಮ್ದೊಂದು ಬೇಡಿಕೆ ಇತ್ತು.
ಇನ್ನ ಇದೇ ಒಂದು ಅಪ್ಕಮಿಂಗ್ ಏನು ಬಜೆಟ್ ಸೆಷನ್ ನಡೀತದಲ್ಲ, ಸೊ ಅಲ್ಲಿ ಒಂದು ಮೂವತ್ತು ಸಾವಿರ ಶಿಕ್ಷಕರನ್ನ ನೀವು ಅಟ್ಲೀಸ್ಟ್ ಕನಿಷ್ಠ ತುಂಬಲೇಬೇಕು. ಸೊ ನಾವು ಒಂದು ಬೇಡಿಕೆಯನ್ನು ಕೊಟ್ಟಿವಿ, ನೋಡೋಣ ಸರ್ಕಾರ ಯಾವ ರೀತಿ ತೀರ್ಮಾನ ತಗೋತದ. ಆಲ್ರೆಡಿ ಹದಿನಾರು ಸಾವಿರ ಎಫ್ ಡಿ ಅಲ್ಲಿ ಅಪ್ರೂವಲ್ ಆಗಿರ್ತಕ್ಕಂಥ ಹುದ್ದೆಗಳಿವೆ. ಆಮೇಲೆ ಒಂದು ಮೂವತ್ ಸಾವಿರ ಹೇಳಿದಿವಲ್ಲ, ಒಂದು ಅಟ್ಲೀಸ್ಟ್ ಒಂದು ಇಪ್ಪತ್ತು ಸಾವಿರ ವೇಕೆನ್ಸಿ ಕಾಲ್ ಮಾಡ್ತಾನ ನೋಡ್ಬೇಕಾಗಿದೆ ಕಾದು. ಇನ್ನ ಎಷ್ಟು ಹುದ್ದೆಗಳ ಖಾಲಿ ಇವೆ ಅಂತೇಳಿ ತಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಮತ್ತೆ ಮುಂದೆ ಮಾರ್ಚ್ ಆ ಮಾರ್ಚ್ ಅಥವಾ ಜೂನ್ಗೆ ಏನ್ ಸ್ಕೂಲ್ ಸ್ಟಾರ್ಟ್ ಆಗ್ತಾವಲ್ಲ, ಆ ಒಂದು ಮಟ್ಟಕ್ಕ ಅಲ್ಲಿ ಆ ಒಂದು ಸಮಯಕ್ಕ ಸರಿಸುಮಾರು ಒಂದು ಲಕ್ಷ ಹತ್ತು ಸಾವಿರ ವೇಕೆನ್ಸಿ ಅಥವಾ ಒಂದು ಲಕ್ಷ ಮೂವತ್ ನಲ್ವತ್ ಸಾವಿರ ವೇಕೆನ್ಸಿನೂ ಖಾಲಿ ಆಗ್ಬೋದು. ಅಥೆಂಟಿಕ್ ಆಗಿ ಇರ್ತಕ್ಕಂಥ ಮಾಹಿತಿ ಇಲ್ಲ. ಇನ್ನ ಆ ಇನ್ನೊಂದು ಬೇಡಿಕೆ ಏನಂದ್ರೆ, ಆ ಒಂದು ಈ ಹೆಂಗ ಗೃಹ ಇಲಾಖೆಗೆ ಮತ್ತು ಶಿಕ್ಷಣ ಇಲಾಖೆಗೆ ಏನು ಆ ನೀವು ಮೀಸಲಾತಿ ಒಂದ ಕನ್ಸೆಷನ್ ಕೊಟ್ರಿ, ಹಾಗೆ ಗೃಹ ಇಲಾಖೆಗೆ ಮತ್ತೆ ಇದು ಆರೋಗ್ಯ ಇಲಾಖೆಗೆ ಕನ್ಸೆಷನ್ ಕೊಟ್ಟಿರಲ್ಲ, ಸೊ ಅದೇ ರೀತಿ ಶಿಕ್ಷಣ ಇಲಾಖೆಗೂ ಕನ್ಸೆಷನ್ ಕೊಡ್ರಿ ಅಂತ ಒಂದು ಬೇಡಿಕೆ ಇದೆ. ಅದಕ್ಕಿಂತ ನಿಮ್ಗೆ ಒಂದು ಕಿವಿಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಕೇವಲ ಹಿಂದೆ ಸರ್ಕಾರ ಏನ್ ಮಾಡ್ತದಂದ್ರ ಒಂದು ಯಾವ್ದೋ ಒಂದು ನೇಮಕಾತಿನ ಒಂದು ನೇಮಕಾತಿ ಅದು ಒಂದು ಸಮಿತಿ ಮಾಡೋದು, ಆ ಒಂದು ನೇಮಕಾತಿಯನ್ನ ಮುಂದೂಡ್ತಕ್ಕಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಸೊ ಅದರಲ್ಲಿ ಏನು ಅಂತದೇನಂತ ಸದಾಶಿವ ಆಯೋಗದ ಪ್ರಕಾರ ಅಂತಲ್ಲಿ ಅದರಲ್ಲಿ ಆಲ್ಮೋಸ್ಟ್ ಎಲ್ಲಾ ಜಾತಿಗಳಿಗೆ ಅದನ್ನ ಮೀರ್ಸ್ ಮೀಸಲಾತಿಯನ್ನ ಡಿವೈಡ್ ಮಾಡಿ ಹಂಚಿಕೆ ಮಾಡಿ ಕೊಟ್ಟಿದ್ದಾರೆ. ಸೊ ಅಲ್ಲಿ ಯಾವ್ದೇ ರೀತಿ ಮಾಹಿತಿ ಅದನ್ನ ತಂದು ಹಾಕ್ಬೇಕು, ಇದನ್ನ ತಂದು ಹಾಕ್ಬೇಕು, ಇನ್ನೊಂದು ಸಮಿತಿ ಮಾಡ್ಬೇಕಂತಕ್ಕಂಥದ್ದು ಯಾವ್ದಿಲ್ಲ. ಸೊ ಸರ್ಕಾರ ಇಲ್ಲಿ ಆ ಬಜೆಟ್ ಒಳಗ ಹಣ ಇಲ್ಲ ಅನ್ನೋದು ಅನ್ನೋ ಉದ್ದೇಶ ಇಟ್ಕೊಂಡು ಅದೇನ್ ಮಾಡಿದೆ, ಒಂದ್ ಸಮಿತಿ ಮೂಲಕ ಮಾಡಿ ಕಟ್ ಮಾಡೋದು, ಸಮಿತಿ ಮೂಲಕ ಮಾಡಿ ಅದನ್ನ ಏನ್ ಮಾಡಿದೆ, ಆ ಮೀನಾಮೇಷವನ್ನ ಎನಿಸ್ತಾ ಇದೆ. ಅಂದ್ರೆ ಉದ್ದೇಶಪೂರ್ವಕವಾಗಿ ಮೀಸಲ ಈ ಉದ್ದೇಶಪೂರ್ವಕವಾಗಿ ನೇಮಕಾತಿಯನ್ನ ಮುಂದೂಡ್ತಾ ಇದೆ. ಆದ್ರೆ ನಿಮ್ಗೊಂದು ಕಿವಿಮಾತನ್ನ ಹೇಳಕ್ ಇಷ್ಟಪಡ್ತೀನಿ, ಈ ರಿಸರ್ವೇಶನ್ ಅಂತಕ್ಕಂಥದ್ದು ಕೇವಲ ಇದು ಎರಡು ತಿಂಗಳ ಅವಧಿಯಲ್ಲಿ ಮುಗಿದು ಹೋಗ್ತದ. ಎಂಪೆರಿಕಲ್ ಡಾಟಾ ಆಲ್ರೆಡಿ ಇದ್ದಂತ ಡಾಟಾವನ್ನ ಸೇರಿಸಿ ಸೊ ಸಮಿತಿ ವರದಿ ಕೊಟ್ಟಂದ್ರೆ ಎರಡೇ ತಿಂಗಳಲ್ಲಿ ಮುಗಿದು ಹೋಗ್ತದ. ಜನವರಿ ಅನ್ನೋದ್ರಾಗ ಈ ವರದಿ ಮುಗಿಬೇಕು, ಸೊ ಮುಗಿಯತ್ತೆ. ಓಕೆ, ಇನ್ನ ಸಮಾನ ಹುದ್ದೆಗಳಿಗೆ ಎನ್ ಒ ಸಿ ಕೊಡಬಾರ್ದು ಅಂತ ಹೇಳಿದೆ ಒಂದು ಬೇಡಿಕೆ. ಸಮಾನ ಹುದ್ದೆಗಳಿಗೆ ಎನ್ ಒ ಸಿ ಕೊಡಬಾರ್ದು, ಸಾಕಷ್ಟು ಸಬ್ಜೆಕ್ಟ್ ಟೀಚರ್ದು ಸಮಸ್ಯೆ ಇದೆ. ಆಮೇಲೆ ಇನ್ನು ಡಿಸ್ಕ್ರಿಪ್ಟಿವ್ ಅಂಕಗಳನ್ನ ಕೈ ಬಿಡಬೇಕು ಅಂತ ಹೇಳಿದೆ. ಸೊ ಬಹಳ ತುಂಬಾ ಸಮಸ್ಯೆಗಳಿದೆ. ಆ ಅವುಗಳನ್ನ ಮುಂದೆ ಬರ್ತಕ್ಕಂತ ಒಂದು ನೇಮಕಾತಿ ಆಗಿರ್ಬೋದು, ಮುಂದೆ ಶಿಕ್ಷಕರು ಯಾರು ಆಗ್ತಿರಲ್ಲ, ಸೊ ಅವರಿಗೆ ನಾವು ಇವು ಇವುಗಳನ್ನ ಎಲ್ಲಾ ಸರಿಪಡಿಸ್ತಕ್ಕಂತ ಒಂದು ಕೆಲಸವನ್ನ ನಾವು ಮಾಡ್ತೀವಿ. ಆ ಮತ್ತೆ ತುಂಬಾ ಜನ ನಿನ್ನೆ ಆ ಯಾರ್ಯಾರು ಬಂದಿರಂದ್ರೆ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಎಂ ಸಿ ಸುಧಾಕರ್ ಅವ್ರು ಬಂದಿರು. ಆಮೇಲೆ ನೇಮಕಾತಿಯನ್ನ ನೇಮಕಾತಿ ಆಯೋಗ ಏನ್ ನೇಮಕಾತಿ ಮಾಡ್ತದಲ್ಲ, ಪ್ರೌಢ ಮತ್ತು ಹೈಸ್ಕೂ ಪ್ರಾಥಮಿಕ, ಸೊ ಎರಡು ಇಬ್ರು ಜನ ಅಧಿಕಾರಿಗಳು ಬಂದಿದ್ರು. ಸೊ ಅವರಿಗೆ ನಾವು ಮನವರಿಕೆ ಮಾಡಿಕೊಟ್ಟಿವಿ. ಆಕ್ಚುಲಿ ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಡೋದು ತುಂಬಾ ಇಂಪಾರ್ಟೆಂಟ್. ಯಾಕನ್ನೋದು ಅದನ್ನು ಹೇಳ್ತೀನಿ ನಿಮಗ. ಆ ಇದ್ದಂತ ಮಾಹಿತಿ ರಚನೆ ಮಾಡೋರು ಏನಾಗಿದೆ
ನಾನು ಅದಕ್ಕೆ ನೋಡಕತ್ತೀನಿ, ಯಾಕೆ ಹಿಂಗೆ ಬರಕತ್ತದ ಲೈವ್.
ಏನಾಗಿದೆ?
ಇದು ಯಾಕೆ ಅಲ್ಲಿಗೆ ನಿಂತದ?